ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಕೃಷ್ಣ ಎಂದರೆ ಗೆಳೆಯ, ಕೃಷ್ಣ ಎಂದರೆ ಮಾರ್ಗದರ್ಶಕ, ಕೃಷ್ಣ ಎಂದರೆ ಗುರು, ಬಂಧು, ಸಖ, ಹಿತಚಿಂತಕ, ಬ್ರಹ್ಮಾಂಡ ನಾಯಕ, ಹೀಗೆ ಏನೆಲ್ಲ ಹೇಳಬಹುದು. ಶ್ರೀಕೃಷ್ಣ ಪರಮಾತ್ಮ ದ್ವಾಪರ ಯುಗದಲ್ಲಿ ಭಾದ್ರಪದ ಮಾಸದಲ್ಲಿ ಕೃಷ್ಣ ಪಕ್ಷ ಅಷ್ಟಮಿ ತಿಥಿ ರೋಹಿಣಿ ನಕ್ಷತ್ರದಲ್ಲಿ ಜನಿಸುತ್ತಾರೆ. ಹಾಗಾದರೆ ಶ್ರೀಕೃಷ್ಣ ಪರಮಾತ್ಮ ಜನಿಸಿದ ಶುಭ ಮುಹೂರ್ತದ ವಿಶೇಷತೆ ಏನು, ಕೃಷ್ಣ ಪರಮಾತ್ಮನ ಜನನ ಹೇಗಾಯಿತು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಭೂಭಾರಹರಣಕ್ಕಾಗಿ ಬ್ರಹ್ಮರುದ್ರಾದಿ ದೇವತೆಗಳಿಂದ ಪ್ರಾರ್ಥಿಸಲ್ಪಟ್ಟವನಾಗಿ ಶ್ರೀ ಮಹಾವಿಷ್ಣುವಿನಿಂದ ಪ್ರಾದುರ್ಭಾವವಾದ ರೂಪವೇ ಶ್ರೀಕೃಷ್ಣ. ದೇವಕಿಯಲ್ಲಿ ಜನಿಸಿ ನಂದಗೋಪನಿಗೆ ಆನಂದ ನೀಡಿ ಶಿಶುವಧಾರ್ಥವಾಗಿ ಬಂದ ಪೂತನಿಯನ್ನ ಸಂಹರಿಸಿ ವಿಷುನಿಷ್ಕ್ರಮಣ ಕಾಲದಲ್ಲಿ ರಥದ ರೂಪದಲ್ಲಿ ಬಂದ ಶಕಟಾಸುರನನ್ನು ತನ್ನ ಪಾದದಿಂದ ತಾಡನ ಮಾಡುವ ಮಾತ್ರದಿಂದಲೇ ಕೊಂದು ಸುಂಟರಗಾಳಿ ರೂಪದಲ್ಲಿ ಬಂದ ತೃಣಾವರ್ತನನ್ನು ಆಕಾಶದೆತ್ತರದಿಂದ ಭೂತಲದಲ್ಲಿ ಬೀಳುವಂತೆ ಮಾಡಿ ಪುಡಿ ಪುಡಿಯಾಗುವಂತೆ ಮಾಡಿ ಅವರಿಬ್ಬರಿಗೂ ಅಧೋಗತಿಯನ್ನು ತಂದ ಕೃಷ್ಣನು ನಮ್ಮನ್ನೆಲ್ಲ ರಕ್ಷಿಸಲಿ. ಕಂಸನ ಒಬ್ಬಳೇ ಮುದ್ದು ತಂಗಿ ದೇವಕಿ. ದೇವಕಿಯನ್ನ ವಸುದೇವನಿಗೆ ಕೊಟ್ಟು ಕಂಸ ವಿವಾಹ ಮಾಡ್ತಾನೆ.
ನವದಂಪತಿಗಳನ್ನು
ಮೆರವಣಿಗೆಯ ಮೂಲಕ ಅರಮನೆಗೆ ಕರೆತರುವಾಗ ಕಂಸನೇ ಆ ರಥದ ಸಾರಥಿಯಾಗಿ ಮುದ್ದಿನ ತಂಗಿಯನ್ನು ಕರೆತರ್ತಾ ಇರ್ತಾನೆ. ಆಗ ಆಕಾಶವಾಣಿಯೊಂದು ಕೇಳುತ್ತೆ, ದೇವಕಿಯ ಎಂಟನೇ ಮಗನ ಕೈಯಲ್ಲಿ ದುಷ್ಟ ಕಂಸ ನಿನ್ನ ವಧೆಯಾಗುವುದು ಎಂದು ಆ ಆಕಾಶವಾಣಿ ಹೇಳುತ್ತದೆ. ಇದನ್ನು ಕೇಳಿ ಕಂಸನು ಕೋಪದಿಂದ ವಸುದೇವ ಮತ್ತು ದೇವಕಿಯನ್ನು ಸೆರೆಮನೆಗೆ ಹಾಕಿಬಿಡ್ತಾನೆ. ಹೀಗಿದ್ದಾಗ ದೇವಕಿಗೆ ಮೊದಲನೇ ಮಗುವಿನ ಹೆರಿಗೆಯ ಸಮಯ ಬಂದು ಒಂದು ಗಂಡು ಮಗು ಜನಿಸುತ್ತೆ. ಕೂಡಲೇ ಆ ವಿಷಯ ಕಂಸನಿಗೆ ತಿಳಿಸಿದ ಸೈನಿಕರು ಕಂಸನು ಬಂದು ಆ ಮಗುವನ್ನ ದಿಟ್ಟಿಸಿ ನೋಡಿ ಎದುರಿಗಿದ್ದ ಗೋಡೆಗೆ ಅಪ್ಪಳಿಸಿ ಕೊಂದು ಬಿಡುತ್ತಾನೆ. ಇವನೆಂಥ ಕ್ರೂರಿ! ಇದನ್ನು ನೋಡಿ ದೇವಕಿ ಮತ್ತು ವಸುದೇವ ಇಬ್ಬರು ದುಃಖದಿಂದ ಅಳುತ್ತಾರೆ. ಒಬ್ಬರಿಗೊಬ್ಬರು ಪರಸ್ಪರ ಸಂತೈಸಿಕೊಳ್ಳುತ್ತಾರೆ. ನಂತರ ಹೀಗೆ ಒಂದರ ಮೇಲೊಂದರಂತೆ ಒಟ್ಟು ಏಳು ಮಕ್ಕಳನ್ನು ಕಂಸ ನಿರ್ದಯವಾಗಿ ಕೊಂದು ಬಿಡುತ್ತಾನೆ. ದೇವಕಿ ಮತ್ತು ವಸುದೇವ ಎಷ್ಟೇ ಕೇಳಿಕೊಂಡರೂ ಅವನಿಗೆ ಕರುಣೆಯೇ ಇರುವುದಿಲ್ಲ. ಕೊನೆಗೆ ದೇವಕಿ ವಸುದೇವನ ಎಂಟನೇ ಮಗುವಿನ ಜನನದ ಸಮಯ ಬಂದೇ ಬಿಟ್ಟಿತು. ಅಂದು ಭಾದ್ರಪದ ಮಾಸ ಕೃಷ್ಣ ಪಕ್ಷ ಅಷ್ಟಮಿ ತಿಥಿ ರೋಹಿಣಿ ನಕ್ಷತ್ರ ಮಧ್ಯರಾತ್ರಿ ಹನ್ನೆರಡು ಗಂಟೆ. ಕಂಸನ ಜೈಲಿನ ಬೀಗಗಳೆಲ್ಲ ಹಾಕಿ ಸೈನಿಕರು ಗಾಢ ನಿದ್ದೆಗೆ ಜಾರಿರ್ತಾರೆ.
ದಟ್ಟ ಮೋಡಗಳು ಆಕಾಶವನ್ನು ಆವರಿಸಿ ಜೋರು ಮಳೆ ಪ್ರಾರಂಭವಾಯಿತು. ನಂತರ ಶ್ರೀಕೃಷ್ಣ ಪರಮಾತ್ಮನ ಜನನವಾಯಿತು. ಅಷ್ಟಮಿ ತಿಥಿಯ ಮಧ್ಯರಾತ್ರಿ ಜನ್ಮವೆತ್ತಲು ಮುಖ್ಯ ಕಾರಣ ಕೃಷ್ಣನು ಚಂದ್ರವಂಶಿ, ಶ್ರೀರಾಮನು ಸೂರ್ಯವಂಶಿ. ಏಕೆಂದರೆ ಅವನು ಬೆಳಗ್ಗೆ ಜನಿಸಿದನು. ಕೃಷ್ಣನು ಚಂದ್ರವಂಶಿಯಾದ್ದರಿಂದ ಬೆಳಗ್ಗೆ ಜನಿಸಲಿಲ್ಲ, ರಾತ್ರಿ ಜನಿಸಿದನು. ಚಂದ್ರದೇವ ಅವನ ಪೂರ್ವಜ. ಚಂದ್ರದೇವನ ಮಗ ಬುಧ. ಆದ್ದರಿಂದ ಕೃಷ್ಣ ಬುಧವಾರ ಜನಿಸಿದನು. ಅದೇ ಸಮಯದಲ್ಲಿ ರೋಹಿಣಿ ನಕ್ಷತ್ರವಿರಲು ಕಾರಣ ರೋಹಿಣಿ ಚಂದ್ರನ ಹೆಂಡತಿ. ಅಷ್ಟಮಿ ಶಕ್ತಿಯ ಸಂಕೇತ. ಆದ್ದರಿಂದ ಮಹಾವಿಷ್ಣುವು ಇದೇ ಶುಭ ಸಮಯವನ್ನು ತನ್ನ ಅವತಾರವೆತ್ತಲು ಆರಿಸಿಕೊಂಡನು. ಯಾವಾಗ ಶ್ರೀಕೃಷ್ಣನು ರಾತ್ರಿಯಲ್ಲಿ ಜನಿಸಿದನೋ ಆಗ ಇಡೀ ಬ್ರಹ್ಮಾಂಡವೇ ಸಕಾರಾತ್ಮಕವಾಯಿತು. ದೇವತೆಗಳು ಮಂಗಳಕರ ಹಾಡುಗಳನ್ನು ಹೇಳಿ ದೇವಾದಿದೇವನನ್ನು ಸ್ತುತಿಸಿದರು. ದೇವತೆಗಳು ದೇವಲೋಕದಿಂದ ಕೃಷ್ಣನ ಮೇಲೆ ಪುಷ್ಪವೃಷ್ಟಿ ಮಾಡಿದರು. ಕೃಷ್ಣನು ತುಂಬ ಮುದ್ದಾಗಿದ್ದನು. ಆ ಮಗುವನ್ನು ನೋಡಲು ಎರಡು ಕಣ್ಗಳು ಸಾಲುತ್ತಿರಲಿಲ್ಲ. ಕೃಷ್ಣನ ಕಣ್ಗಳು ನಕ್ಷತ್ರದಂತೆ ಹೊಳೆಯುತ್ತಿದ್ದವು. ಮೈಯೆಲ್ಲ ನೀಲಿ ಬಣ್ಣದಿಂದ ಕಾಂತಿಯುಕ್ತವಾಗಿತ್ತು. ಕೃಷ್ಣನು ಜನಿಸಿದ ನಂತರ ಸೆರೆಮನೆಯ ಬಾಗಿಲುಗಳೆಲ್ಲ ತನ್ನಿಂದ ತಾನೇ ತೆರೆದುಕೊಂಡವು. ಸೈನಿಕರು ಗಾಢ ನಿದ್ರೆಯಲ್ಲಿದ್ದರು. ಆಗ ಅಶರೀರವಾಣಿಯೊಂದು ಕೇಳಿಬಂದು, ವಸುದೇವ, ಈ ಮಗುವನ್ನು ಗೋಕುಲದಲ್ಲಿರುವ ನಂದ ಮಹಾರಾಜನ ಬಳಿ ಬಿಟ್ಟು ಬಾ. ಅಲ್ಲಿ ಈಗ ತಾನೇ ಜನಿಸಿರುವ ಹೆಣ್ಣು ಮಗುವನ್ನು ತೆಗೆದುಕೊಂಡು ಆ ಜಾಗಕ್ಕೆ ಈ ಮಗುವನ್ನು ಬಿಟ್ಟು ಬಾ ಎಂದು ಹೇಳುತ್ತದೆ. ಆಗ ವಸುದೇವ ಆಗಲಿ ಎಂದು ಹೇಳುತ್ತಾನೆ. ಆ ಕ್ಷಣದಲ್ಲಿ ಕೃಷ್ಣ ಪರಮಾತ್ಮನು ಒಂದು ಕ್ಷಣ ವಸುದೇವ ಮತ್ತು ದೇವಕಿಗೆ ಪ್ರತ್ಯಕ್ಷನಾಗಿ ತನ್ನ ರೂಪವನ್ನು ದರ್ಶನ ಕೊಟ್ಟು ನಾನೇ ಶ್ರೀ ಕೃಷ್ಣನಾಗಿ ಅವತಾರವೆತ್ತಿರುವುದೆಂದು ಹೇಳುತ್ತಾನೆ. ನಂತರ ವಸುದೇವನು ಬುಟ್ಟಿಯಲ್ಲಿ ಕೃಷ್ಣನನ್ನ ಮಲಗಿಸಿಕೊಂಡು ಹೊರಡುತ್ತಾನೆ. ಜೋರು ಮಳೆ, ಯಮುನಾ ನದಿ ಉಕ್ಕಿ ಭೋರ್ಗರೆದು ಹರಿಯುತ್ತಿದ್ದಾಳೆ. ಆ ಮಳೆಯಲ್ಲಿಯೇ ವಸುದೇವ ಹೋಗುತ್ತಿದ್ದಾನೆ. ನದಿಯ ನೀರು ವಸುದೇವನ ಮೂಗಿನವರೆಗೂ ಬರಲು ಕೃಷ್ಣನ ಕಾಲು ಯಮುನೆಗೆ ತಗುಲಿ ಯಮುನೆ ವಸುದೇವನ ಸೊಂಟದವರೆಗೆ ಕೆಳಗೆ ಇಳಿಯುತ್ತಾಳೆ. ವಸುದೇವನನ್ನು ದೊಡ್ಡ ಸರ್ಪವೊಂದು ಕೊಡೆಯ ರೀತಿ ಹಿಂಬಾಲಿಸಿಕೊಂಡು ಮಗುವು ಸ್ವಲ್ಪವೂ ನೆನೆಯದಂತೆ ಜೊತೆಗೆ ಬರುತ್ತದೆ. ವಸುದೇವ ಗೋಕುಲ ತಲುಪಿ ಅಲ್ಲಿ ಎಲ್ಲರೂ ನಿದ್ದೆಯಲ್ಲಿ ಇರುವುದನ್ನು ನೋಡಿ ಆಗ ತಾನೇ ಜನಿಸಿದ ಹೆಣ್ಣು ಮಗುವನ್ನು ಎತ್ತಿಕೊಂಡು ಆ ಜಾಗಕ್ಕೆ ಕೃಷ್ಣನನ್ನ ಮಲಗಿಸಿ ವಸುದೇವ ಮರಳಿ ಬಂದು ಬಿಡುತ್ತಾನೆ.
ನಂತರ ಸೆರೆಮನೆಯ ಬಾಗಿಲುಗಳೆಲ್ಲವೂ ತನ್ನಿಂದ ತಾನೇ ಮುಚ್ಚಲ್ಪಡುತ್ತವೆ. ನಂತರ ಸೈನಿಕರಿಗೆ ಎಚ್ಚರವಾಗಿ ಕಂಸನಿಗೆ ವಸುದೇವ ಮತ್ತು ದೇವಕಿಗೆ ಹೆಣ್ಣು ಮಗು ಜನಿಸಿದೆ ಎಂಬ ವಿಷಯವನ್ನು ತಿಳಿಸ್ತಾರೆ. ವಿಷಯ ತಿಳಿದ ಕೂಡಲೇ ಕಂಸನು ಬಂದು ಎಂದಿನಂತೆ ಆ ಮಗುವನ್ನು ಎತ್ತಿ ಎಸೆಯಲು ವಸುದೇವ ದೇವಕಿ ಬೇಡಿಕೊಳ್ತಾರೆ. ಇದು ಹೆಣ್ಣು ಮಗು, ಈ ಮಗುವನ್ನಾದರೂ ಬಿಟ್ಟು ಬಿಡು ಎಂದು ಕೇಳಿಕೊಳ್ತಾರೆ. ಕಂಸ ಇದು ಯಾವುದಕ್ಕೂ ಪರಿವೇ ಇಲ್ಲದಂತೆ ಗಹಗಹಿಸಿ ನಕ್ಕು ಮಗುವನ್ನು ಎತ್ತಿ ಎಸೆಯುವಷ್ಟರಲ್ಲಿ ಆ ಮಗು ಕೈಯಿಂದ ಜಾರಿ ಮೇಲೆ ಹೋಗಿ ಹೇಳಿತು, ದುಷ್ಟ ಕಂಸ, ನಿನ್ನ ಸಂಹಾರ ಮಾಡುವ ಮಗು ಸುರಕ್ಷಿತವಾಗಿ ಬೇರೆ ಸ್ಥಳದಲ್ಲಿದ್ದಾನೆ, ನಿನ್ನ ಸಂಹಾರಕ್ಕಾಗಿ ಕಾಯುತ್ತಿದ್ದಾನೆ ಎಂದು ಹೇಳಿ ಮಾಯವಾಯಿತು. ಆ ಮಗು ಯೋಗಮಾಯವಾಗಿತ್ತು. ಹೀಗೆ ಕೃಷ್ಣನ ಜನನವಾಯಿತು. ಕೃಷ್ಣನ ಲೀಲೆಗಳು, ಸಾಹಸಗಳು ಒಂದೊಂದಲ್ಲ. ಇಂತಹ Sri Krishna janmastami ಆಗಸ್ಟ್ ಇಪ್ಪತ್ತಾರರಂದು ಸೋಮವಾರ ಬಂದಿದೆ. ಎಲ್ಲರೂ ಕೃಷ್ಣ ಜನ್ಮಾಷ್ಟಮಿ ಆಚರಿಸಿ ಕೃಷ್ಣನ ಕೃಪೆಗೆ ಪಾತ್ರರಾಗೋಣ. ಎಲ್ಲರಿಗೂ ಮುಂಚಿತವಾಗಿಯೇ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಮುಂದಿನ ವಿಡಿಯೋದಲ್ಲಿ ಕೃಷ್ಣ ಜನ್ಮಾಷ್ಟಮಿ ಪೂಜಾ ವಿಧಾನಗಳನ್ನು ತಿಳಿಯೋಣ. ಧನ್ಯವಾದಗಳು.